ನಮಸ್ತೆ ರೀ.
ತಮ್ಮ ಹೆಸರು?
ಶ್ರೀಕಾಂತ್ ಗಸ್ತಿ ಅಂತ ರೀ.
ಏನ್ ತಾವೇನ್ ಮಾಡ್ತೀರಿ?
ನಾವು ಆಕ್ಟರ್ ಆಗಿದೇವ್ರಿ, ಆಮೇಲೆ ವೃತ್ತಿಯಿಂದ ಶಿಕ್ಷಕರು ಕೂಡ ರೀ.
ಬರುವ ಎಲೆಕ್ಷನ್ ಲೋಕಸಭಾ ನಡೆದೈತಿ, ಅಭಿವೃದ್ಧಿ ಆಗೈತಿ ಇಲ್ಲೋ ಮೊದಲು ಹೇಳ್ರಿ.
ಅಭಿವೃದ್ಧಿ ಎಂ ಪಿ ಎಲೆಕ್ಷನ್ ನೋಡ್ರೆ ಎಂ ಪಿಗಳು ಈ ಕಡೆ ಬಂದೇ ಇಲ್ರಿ.
ಹಾ ರೀ.
ಮತ್ತ ಅಟ್ಟ ಹೇಳ್ಕೊಂತ ಕೆಲಸ ಕಾರ್ಯಗಳು ಆಗಿಲ್ಲ ನಮ್ಮ ಎಸ್ಪೆಷಲಿ ನಮ್ಮ ಕ್ಷೇತ್ರದಾಗ ರೀ. ಇನ್ನೂ ಆಗ್ಬೇಕಾಗಿತ್ತು, ಬಟ್ ಸಣ್ಣ ಪುಟ್ಟ ಆಗಿದಾವ ಅಟ್ಟ, ಅವ್ನ್ ಬಿಟ್ಟ ಆಗಿಲ್ಲ ಅಂತ. ಮತ್ತ ಅನುದಾನ ತರಲ್ಲಿ ಕೂಡ ವಿಫಲ ಆಗಿದಾರ ಅನಸ್ತೈತ್ರಿ.
ನಿಮ್ ಪ್ರಕಾರ ಇಲ್ಲಿ ಕ್ಷೇತ್ರಕ್ಕೆ ಏನು ಅನುದಾನ ಬರಬೇಕಿತ್ತು ಅದನ್ನು ತುಂಬರಕ ವಿಫಲ ಆಗಿದ್ದಾರೆ.
ಹಾ, ಕೇಂದ್ರದಿಂದ ಏನ್ ತರ್ಬೇಕಾಗಿತ್ರಲ್ಲ ಅದನ್ನ ತರಲ್ಲಿ ವಿಫಲ ಆಗಿದಾರ ಅನಸ್ತೈತ್ರಿ.
ಹಾ.
ಯಾ- ಈ ಸರಿ ರೀ ಆದ್ರ ಅದನ್ನ ತರುವಂತ ಪ್ರಯತ್ನ ಮಾಡ್ಬೇಕ್ರಿ.
ಓಕೆ.
ಮತ್ತ ಕ್ಷೇತ್ರ ಜನತೆ ಜೊತೆ ಟಚ್ದಾಗ ಇರ್ಬೇಕಾಗೈತಿ, ಆದ್ರ ಜಾಸ್ತಿ ಅವ್ರು ಟಚ್ದಾಗ ಇರುದಿಲ್ಲ. ಯಾಕಂದ್ರೆ ಇಲೆಕ್ಷನ್ ಆದಾಗಿಂದ ಕಳೆದ ಐದ್ ವರ್ಷದಾಗ ಆ, ಒಂದ್ ಎರಡ್ ಸಾರಿ ಬಂದಾರ ನೋಡ್ರಿ ಅಷ್ಟ. ಒಂದ್ ಸಾರಿ ಕೋವಿಡ್ ಟೈಮ್ದಾಗ ಆ ಇಲೆಕ್ಷನ್ ಪ್ರಚಾರಕ್ಕ, ಅದ್ ಬಿಟ್ರೆ ಬಂದೇ ಇಲ್ಲ ಅವ್ರ ಕ್ಷೇತ್ರಕ್ಕ.
ಈಗ ಬರುವ ಎಲೆಕ್ಷನ್ ಒಟ್ಟ ಬದಲಾವಣೆ ಬೇಕಾದ್ರೆ ಏನ್ ಮತ್ತೆ ಕಂಟಿನ್ಯೂ ಇದ್ರೆ ನಡೀತದೆ?
ಕಂಟಿನ್ಯೂ ಅಂದ್ರ ನಾವು ಈಗ ದೇಶದ ವಿಚಾರ ಬಂದಾಗ್ರಿ, ಈಗಿರೋ ಸರ್ಕಾರನ ಚಲೋ ಅನಸ್ತೈತ್ರಿ, ಅದೇ ಇರ್ಬೇಕ ಅನಸ್ತೈತ್ರಿ. ಬಟ್ ಅಣ್ಣ ಈ ಸಲ ಆದ್ರೆ ಒಂದ್ ಸ್ವಲ್ಪ ಈಗ ಹಾಲಿ ಎಂ ಪಿಗಳು ಒಂದ್ ಸ್ವಲ್ಪ ಅದಕ್ಕ ಆ, ಸ್ಪಂದಿಸ್ಬೇಕ್ರಿ ಸರಿಯಾಗಿ ಜನತೆಗೆ.
ಅಂದ್ರೆ ಜನರ ಕೊರತೆ, ಕಂದು ಕೊರತೆಗಳಿಗೆ ಸ್ಪಂದಿಸಬೇಕು, ಕ್ಷೇತ್ರಕ್ಕೆ ವಿಸಿಟ್ ನೀಡಬೇಕು, ಇಲ್ಲಿ ಬರುವ ಅನುದಾನಗಳನ್ನ ಸರಿಯಾಗಿ.
ಸ್ಪಂದಿಸ್ಬೇಕು, ಸ್ಪಂದಿ ಹೌದ್ ಹೌದು, ವಿಸಿಟ್ ನೀಡ್ಬೇಕ್ರಿ. ಯಾಕಂದ್ರ ಸರಿಯಾಗಿ ತರ್ಬೇಕ್ರಿ. ಯಾಕಂದ್ರ ಕೇಂದ್ರದಿಂದ ಬರ್ತೈತಿ ಸಾಕಷ್ಟ. ಆಮೇಲೆ ಕೇಂದ್ರದಾಗ ಯಾಕಂದ್ರ ನಾವು ಇಷ್ಟ್ ಸಲ ಆರಿಸ್ಕೊಟ್ ನೋಡ್ರೆ ಒಂದ್ ಸರಿನೂ ಇವ್ರದ್ದು ಯಾವ್ದೋ ಆ, ಅಲ್ಲಿ ಪ್ರಭಾವಿಯಾಗಿರೋ ಒಂದು ಭಾಷಣ ಇದನ್ನ ನಾವು ನೋಡಿಲ್ಲ. ಆದ್ರೂ ನಾವು ಕೇಂದ್ರ ಕಡೆ ನೋಡಿ ಸಹಾಯ ಮಾಡ್ತೇವತ್ತಂದ್ರ ಜನತೆ ಜೊತೆ ಟಚ್ ಇಟ್ಕೊಂಡು ಎಷ್ಟ್ ಅಭಿವೃದ್ಧಿ ಮಾಡಕ್ ಸಾಧ್ಯತಿಲ್ಲ ಅಷ್ಟ್ ಮಾಡ್ಬೇಕನ್ನೋದು ನಮ್ಮ ವಿಚಾರ ರೀ.
ನಮಸ್ಕಾರ, ತಮ್ಮ ಹೆಸರು?
ಲಕ್ಷ್ಮಣ್ ಬಾನಿ ಅಂತೇಳಿ.
ತಾವೇನ್ ಮಾಡ್ತೀರಿ?
Auto driver.
ಹೌದ್ರಿ. ಆ, ಈಗ ಬರುವ ಎಲೆಕ್ಷನ್ ಬಗ್ಗೆ ಅಥವಾ ಸಂಕೇಶ್ವರ ಅಭಿವೃದ್ಧಿ ಬಗ್ಗೆ ಮೊದಲು ಹೇಳ್ರಿ. ಸಂಕೇಶ್ವರ ಅಭಿವೃದ್ಧಿ ಆಗೈತೋ ಇಲ್ಲೋ?
ಸಂಕೇಶ್ವರ ಅಭಿವೃದ್ಧಿಗೆ ಆಲ್ರೆಡಿ ಆಗೈತ್ರಿ, ಇನ್ನೂ ಸ್ವಲ್ಪ ಆಗೋದು ಆರೋ- ಆಗೋದು ಬಾಕಿ ಐತ್ರಿ, ಇನ್ನೂ ಆಗ್ಬೇಕ್ರಿ.
ಆಗೋದು ಬಾಕಿ ಐತಿ. ಈಗ ಬರುವ ಚುನಾವಣೆ ಲೋಕಸಭಾ ಐತಿ, ಅದರಲ್ಲಿ ನಿಮ್ಗೆ ಏನ್ ಅನ್ಸೈತಿ? ಮೋದಿ ಸರ್ಕಾರ ಇರಬೇಕು ಅಥವಾ ಬದಲಾಗಬೇಕು, ಅಥವಾ ಸ್ಥಳೀಯ ಏನ ನಿಮ್ ಎಂ ಪಿ ಅದಾರ ಪ್ರೆಸೆಂಟ್ ಅವ್ರು ಇರಬೇಕು, ಬದಲಾಗಬೇಕು?
ವಿಚಾರ ಮಾಡಿ ನೋಡ್ರಿ, ಎಲ್ಲಾರು ಕೂಡಿ ಎಲ್ಲಾರು ಏನಂತಾರ ಅದ್ರ ಮ್ಯಾಗಿದ್ರಿ. ನಾವು ವೈಯಕ್ತಿಕ ಅಂತೂ ಯಾರಿಗೆ ಓಟ್ ಹಾಕ್ತೇವೆ ನಾವು ಹೇಳಕ್ ಬರೋದಿಲ್ರಿ.
ನಿಮಗೆ ಓಟ್ ಹಾಕೋದಲ್ರಿ, ನಿಮ್ಗೆ ನಿಮ್ ಚೇಂಜಸ್ ಅಭಿವೃದ್ಧಿ ಬಗ್ಗೆ ಕೇಳ್ತಿದ್ದೇವೆ.
ಯಾಕ
ಓಟ್ ನೀವು ಯಾರಿಗೂ ಹಾಕ್ರಿ, ಓಟ್ ಅದು ಏನೂ ಕೇಳೋದಿಲ್ಲ ನಾವು.
ಅಣ್ಣ ಸ್ವಲ್ಪ ಎಲ್ಲಾರು ಚಲೋ ಅದಾರ, ಆದ್ರೆ ಸಂಕೇಶ್ವರ ಕ್ಷೇತ್ರ ಇನ್ನೂವರೆಗೆ ಒಂದ್ಸಾರಿ ಯಾವಾಗ ಬಂದಿಲ್ರಿ. ಹೋದ್ ಸರಿ ಆರಿಸಿ ಬಂದಾಗ ನೋಡ್ಬೇಕ್ರಿ, ಜನ ಜನರ ಮ್ಯಾಗ ಡಿಪೆಂಡ್ ರೀ.
ಈಗ ಹೊಸ ಮುಖ ಬಂದಿದ್ರಿ, ಯುವ ಯುವಕರಿಗೆ ಚಾನ್ಸ್ ಕೊಟ್ಟಿದ್ದಾರೆ ಕಾಂಗ್ರೆಸ್, ಪ್ರಿಯಾಂಕಾ ಜಾರಕಿಹೊಳಿ ಅವರು ಅದಾರ.
ಪ್ರಿಯಾಂಕಾ ಜಾರಕಿಹೊಳಿ ಚಲೋ ಇರ್ಬೋದು, ಯಾಕಂದ್ರೆ ಅವ್ರು ಇನ್ನೂ ಹೆಂಗದ ನಮ್ಗೇನು ಅವ್ರ ಅನುಭವ ಅಂತೂ ರಾಜಕೀಯದ ಅನುಭವ ಅವ್ರದ್ದು ಕಡಿಮೆ ಐತ್ರಿ. ಈಗ ಹೊಸಾಗಿ ಬಂದಾರ್ರಿ, ನೋಡ್ಬೇಕು ಜನ ಅವ್ರ ಚಾನ್ಸ್ ಕೊಟ್ರೆ ಅವ್ರು ಆಗ್ಬೋದು. ಅಣ್ಣಾ ಸಾಹೇಬ್ ಅವ್ರು ಅವ್ರು ಸಿಗತ್ತಾರ ಎಲ್ಲ ಚಲೋ ಮಾಡಿದಾರ್ರಿ. ನಮ್ಮ ಕ್ಷೇತ್ರಕ್ಕೂ ಚಾನ್ಸ್ ಕೊಡೋರು ಕೊಡ್ಬೋದು ರೀ.
ಓಕೆ, ಒಟ್ಟು ಒಟ್ಟಾರೆ ಸಂಕೇಶ್ವರದ ಅಭಿವೃದ್ಧಿ ಹತ್ತಕ್ಕೆ ನೀವು ಬಿಜೆಪಿಗೆ ಎಷ್ಟು ಪಾಯಿಂಟ್ ಕೊಡ್ತಾರೆ ಸೆಂಟ್ರಲ್ಗೆ?
ಇನ್ನು ಇನ್ನು ಸೆಂಟ್ರಲ್ ಚಲೋ ಐತಿ, ಸೆಂಟ್ರಲ್ ಇಲ್ಲ ನಮ್ಮ ಕ್ಷೇತ್ರದಾಗ ಅಭಿವೃದ್ಧಿ ಆಗಿಲ್ಲ. ಸಂಕೇಶ್ವರ ಕ್ಷೇತ್ರ ಹೇಳ್ಬೇಕಂದ್ರೆ ಸಂಕೇಶ್ವರ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಭಾಳ ಭಾಳಷ್ಟು ಬಾಕಿ ಐತ್ರಿ.
ಓಕೆ ಓಕೆ, ಮ್ಯಾಗ ಮೋದಿ ಸರ್ಕಾರ ಬೇಕು, ಯಾವ್ದು ಬೇಕ್ರಿ?
ಮ್ಯಾಗಿಂದ ಮೋದಿ ಸರ್ಕಾರ ಜಾಸ್ತಿ ಆಗ ಡೆವಲಪ್ಮೆಂಟ್ ಚಲೋ ಐತ್ರಿ, ಡೆವಲಪ್ಮೆಂಟ್ ಮಾಡಾಕ್ತಾರ ಮೋದಿ ಸರ್. ಮ್ಯಾಗಿನ ಕೇಂದ್ರದಾಗ ಅಂತೂ ಎಕ್ದಮ್ ಬೆಸ್ಟ್ ಕೆಲಸ ಮಾಡಾಕ್ತಾರ, ಅದ್ರ ಏನೂ ತಕರಾರಿಲ್ಲ.
ನಮಸ್ತೆ.
ನಮಸ್ತೆ ಸರ್.
ನಮ್ಮ ಹೆಸರ?
ಶುಭಮ್ ರೀ, ಶುಭಮ್ ಶ್ಯಾಮ್ ಗೋವಿಲ್ಕರ್ ರೀ.
ಶುಭಮ್. ಯಾವ್ರಿ?
ಇದು ಸಂಕೇಶ್ವರ ರೀ ಸರ್.
ಹೌದಾ, ಏನ್ ಮಾಡ್ತೀರಿ ತಾವ?
ನಾವು ಆಟೋ ಡ್ರೈವರ್ ಇದ್ದೀರಿ ಸರ್.
ಹೌದ್ರಿ.
ಹಾಂ ರೀ.
ಈಗೆಲ್ಲ ಹೆಂಗ ಅನಸ್ತೈತ್ರಿ ರೋಡ್ಗಳ ಸಂಕೇಶ್ವರದು?
ಎಲ್ಲ ಎಕ್ದಮ್ ಟಾಪ್ ಟಾಪ್ ಆಗಿದಾವ್ರಿ, ಚಂದ ಆಗೈತ್ರಿ.
ಹಾ ರೀ. ಹಾ, ಈಗ ಬರೋ ಇಲೆಕ್ಷನ್ ಐತ್ರಿ ಲೋಕಸಭಾದ.
ಹಾಂ ರೀ.
ಲೋಕಸಭಾ ಇಲೆಕ್ಷನ್ ಒಳಗ ತಮ್ಗೆ ಏನ್ ಅನ್ಸೈತ್ರಿ? ಮೋದಿ ಸರ್ಕಾರ ಇರ್ಬೇಕು ಏನ್ ಬ-
ಏ ನಮ್ಮದು ಮೋದಿ ಸರ್ಕಾರ ಇರ್ಬೋದ್ರಿ, ಅದೇ ಬೇಕ್ರಿ ನಮಗ್.
ಹಾ, ಅದ ಬೇಕ್ರಿ.
ಮತ್ ಬ್ಯಾರೆದವ್ರು ಯಾರು ಬ್ಯಾಡ್ರಿ, ಅದು ಬೇಕ್ರಿ ನಮಗ್ ಸರ್.
ಹಾ ರೀ. ಓಕೆ, ಮತ್ತ ಏನೇ ಚಲೋ ಅನ್ಸೈತ್ರಿ ನಿಮ್ ಮೋದಿ ಸರ್ಕಾರ ಬಗ್ಗೆ?
ಎಲ್ಲ ಐತ್ರಿ ಚಲೋ ಅವ್ರದ್ದು, ಏನೋ ಏನ್ ತೊಂದ್ರೆ ಇಲ್ಲ.
ಹಾ,
ಈಗ ರೋಡ್ಗಳು ಚಲೋ ಆಗಿದಾವ್, ಶಿಕ್ಷಣಗಳು ಇದಾವ್, ರಾಮ ಮಂದಿರ ಆಗೈತ್ರಿ.
ಓಕೆ. ಹಾ ಹಾ ಓಕೆ, ಮತ್ತೆ ಡಿಜಿಟಲ್ ಪೇಮೆಂಟ್ ಆದ್ರಿ ಈಗ ನಿಮ್ಗೆ? ಈಗ ಯಾವ ರಿಕ್ಷಾ ಡಿಜಿಟಲ್ ಪೇಮೆಂಟ್ ಆದವು, ಕ್ಯೂ ಆರ್ ಕೋಡ್ಲೆ ಫೋನ್ ಪೇ, ಗೂಗಲ್ ಪೇ
ಡಿಸ್ಟರ್ಬ್ ಹಾ ಅದ್ ಬಿ ಎಲ್ಲ ಐತ್ರಿ.
ಅವೆಲ್ಲ ಐತ್ರಿ.
ಆ ಎಲ್ಲಾ ಅನುಕೂಲ ಇದಾವ್ರಿ, ಹ್ಮ್ ಚಲೋ ಇದಾವ್ರಿ ಅವೆಲ್ಲ.
ಅದಾವೆಲ್ಲ ಫೆಸಿಲಿಟಿ ಚಲೋ ಅನ್ಸದವ್ರಿ ನಿಮ್ಗೆ?
ಈಗ ಈಗ ಏನ್ ಪ್ರಾಬ್ಲಮ್ ಇಲ್ರಿ.
ಓಕೆ. ಹಾಂ ರೀ. ಕರ್ನಾಟಕ ಸರ್ಕಾರ ಗೌರ್ಮೆಂಟ್ ಕಾಂಗ್ರೆಸ್ ಐತ್ರಿ. ಕಾಂಗ್ರೆಸ್ ನಿಮ್ಮ ಮ- ನಿಮ್ಮ ಮಿಸ್ಸಸ್ ಅದು ಇದ್ರ ಅಥವಾ ನಿಮ್ಮ ಮಮ್ಮಿ ಅದು ಇದ್ರೆ ಎರಡ್ ಸಾವಿರ ರೂಪಾಯಿ ಕೂಡ ಐತಿ, ಬಸ್ ಫ್ರೀ ಮಾಡೈತಿ ಅವ್ರಿಗೆ.
ಕೂಡ್ಲಿ ರೀ, ಅವ್ರೇನ್ ಇದಿಲ್ಲ, ಈಗ ಅವ್ರು ಮಾಡ್ತಾರಂತ ಹೇಳಿದಾರಲ್ಲಗ್ರಿ.
ಹಾ ರೀ. ಹಾ ಹಾ ಅವರು ಮತ್ತೀಗ ಲೋಕಸಭಾಕ್ಕ ಏನೋ ಹೊತ್ತು ಹೆಚ್ಚಿಂದ ಅನುದಾನ ಕೊಡೋರ್ದಿವಿ, ಪ್ರತಿಯೊಬ್ಬ ಮನೆಗೆ ಒಂದೊಂದು ಲಕ್ಷ ರೂಪಾಯಿ ನಾವು ಕೊಡೋರ್ದಿವಿ ಮಹಿಳೆಯರಿಗೆ ಅಂತ ಹೇಳ್ತಿದಾರೆ ವರ್ಷಿಗೆ.
ಅದೇನ್ ಈಗ ಮಹಿಳಾಗ್ ಮಾಡಿದಾರೆ, ನಮಗೇನ್ ಮಾಡಿಲ್ರಿ ಅವ್ರ.
ಹಾ ರೀ.
ಬಟ್ ನಮಗ್ ಮೋದಿ ಸರ್ಕಾರ ಬೇಕ್ರಿ.
ಮೋದಿ ಸರ್ಕಾರ ಬೇಕು, ಏನ್ ಕೊಟ್ರು ಬಿಟ್ರು.
ಹ್ಮ್ ಎಲ್ಲಾ ಓಕೆ ಐತ್ರಿ, ಏನ್ ಪ್ರಾಬ್ಲಮ್ ಇಲ್ಲ,
ಹಾ, ಒಟ್ಟು ಚಲೋ ಐತಿ.
ಎಲ್ಲಾ ಚಲೋ ಐತ್ರಿ.
ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ ಸರ್, ನನ್ನ ಹೆಸರು ಯಾಸೀನ್ ಹಜರದ್ ಅಂತ. ನಾನು ಎರ್ನಾಗ್ರಹ ನಿವಾಸಿ, ಹುಕ್ಕೇರಿ ತಾಲೂಕು ಒಂದು ಪ್ರಜೆ.
ಓಕೆ, ಈ ಬರುವ ಲೋಕಸಭಾ ಚಿಕ್ಕೋಡಿ ಎಲೆಕ್ಷನ್ ನಲ್ಲಿ ತಾವೇನ ಹೇಳಕ್ ಇಚ್ಛೆ ಪಡ್ತೀರಿ?
ಸರ್ ನೋಡಿ, ಹೇಳಕ್ ಇಚ್ಛೆ ಪಡ್ತೇನಂದ್ರೆ ಇವಾಗ ಯಾರು ಅಭ್ಯರ್ಥಿ ನಿಂತ್ಕೊಂಡಿದಾರಲ್ಲ ಪಕ್ಷ ಪರವಾಗಿ, ಅವ್ರು ಯಾರು ನಮ್ಗೆ ಗೊತ್ತೇ ಇಲ್ಲ. ಇದು ಅಣ್ಣಾ ಸಾಹೇಬ್ ಜೊಲ್ಲೆ ಆಗ್ಲಿ, ಅವಾಗ ಪ್ರಿಯಾಂಕಾ ಜಾರಕಿಹೊಳಿ, ಇವ್ರನ್ನ ನಮ್ಮ ಮುಖ ಸರ್ ನೋಡಿಲ್ಲ. ಇದು ಬದಲಾವಣೆ ಆಗ್ಬೇಕು. ಬದಲಾವಣೆ ಅಂತ ನಮ್ಮ ಕರ್ನಾಟಕ, ಹ್ಮ್ ಉತ್ತರ ಕರ್ನಾಟಕ ನಡಿಬೇಕು. ಹೌದಾ? ಉತ್ತರ ಕರ್ನಾಟಕಕ್ಕಿಂತ ಮುಂಚೆ ನಮ್ಮ ಚಿಕ್ಕೋಡಿ ಕ್ಷೇತ್ರ ಬೆಳಿಬೇಕು. ಹೌದಾ? ಇವಾಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಎಂ ಪಿ, ಅವ್ರು ಲಾಸ್ಟ್ ಕೂಡ ಎಂ ಪಿ ಇದ್ರು, ಇವಾಗ ಎಂ ಪಿಗೋಸ್ಕರ ಬಡಾಡ್ತಿದ್ದಾರೆ. ಆದ್ರೆ ಅದು ಬದಲಾಗಬೇಕು. ಇದು ರಾಜಕಾರಣಿ ಅದೇ ಅಂತ ಕುಟುಂಬ ರಾಜಕಾರಣಿ ನಿಲ್ಬೇಕಷ್ಟೇ. ಹೌದಾ? ಜಾರಕಿಹೊಳಿ ಕಡೆಯಿಂದ ಬರ್ತಾ ಇದೆಯಲ್ಲ, ಅವ್ರು ಕೂಡ ನಿಲ್ಬೇಕು. ಬರೇ ಹೊಸ ಅಭ್ಯರ್ಥಿಗಳಿಗೆ ಅವಕಾಶ ಕೊಡ್ಬೇಕು, ಅವು ಹೊಸ ಅಭ್ಯರ್ಥಿಗಳು ಬೆಳಿಬೇಕು. ಪಕ್ಷ ಪರ ದುಡಿಯುವಂತ ಕಾರ್ಯಕರ್ತರಿಗೆ ಒಂದು ಬೆಂಬಲ ಸಿಗ್ಬೇಕು, ಅವ್ರಿಗೊಂದು ಸ್ಥಾನಮಾನ ಸಿಗ್ಬೇಕು, ಎಲ್ರು ಒಂಥರ ಮುಂದಾಗಿರ್ಬೇಕು. ಈ ರಾಜ ಕುಟುಂಬ ರಾಜಕಾರಣಿ ನಿಲ್ಬೇಕಂತ ನಾನು ಹೇಳ್ತೀನಿ.
ಕರ್ನಾಟಕ ಬರ್ತೈತಿಲ್ಲ ನಿಮಗೆ? ನಿಮ್ಮ ಹೆಸರೇನ? ಹಾ, ಶಿವಪ್ಪ.
ಶಿವಪ್ಪ.
ಯಾವ ಇಲ್ಲ ನಾವು
ನಮ್ಮದ ಕಡಗಲಾಟ ಇಲ್ಲಿ ಪೌನೇರದ.
ಕಾರ್ನರ್. ಹಾ, ಇಲ್ಲಿ ಕಾರ್ನರ್ ಬಂದ್ರಿ ಬೇಡ. ಹುಕ್ಕೇರಿ ಹೆಂಗ್ ಚಲೋ ಅನಸಿದ್ರಿ? ಅಭಿವೃದ್ಧಿ ಆಗಿದ್ರು ಇಲ್ರಿ?
ಯಾರು?
ಹೌದ್ರಿ. ಮತ್ತ ನಿಮ್ಗೇನ ಬಸ್ ಮಹಾರಾಷ್ಟ್ರ ಕರ್ನಾಟಕ ಅಂದ್ರೆ ಮತ್ತೆ ಕರ್ನಾಟಕ ಕರ್ನಾಟಕ ಬಂದಿಲ್ರಿ. ಮತ್ತೆ ಬರೋ ಎಲೆಕ್ಷನ್ನಾಗ ಹುಕ್ಕೇರಿ ಹುಕ್ಕೇರಿ ತಾಲೂಕನಾರ ಅದ. ಯಾರು ಎಂ ಪಿ ಅದಾರ ಗೊತ್ತೈತ್ರಿ ನಿಮ್ಗೆ? ಯಾರು ಅದಾರ್ರಿ? ಜೊಲ್ಲೆ, ಅಣ್ಣ ಜೊಲ್ಲೆ ಅದಾರ್ರಿ. ಏನ್ ಮಾಡ್ತಾರ್ರಿ ಅವ್ರು? ಎಲ್ಲಾ ಅಭಿವೃದ್ಧಿ ಮಾಡ್ಯಾರ್ರಿ?
ಅದು ಇದಾರೆ ಮುಂದೆ ಅವ್ರ ಪಕ್ಕಕ್ಕೆ.
ಹಾ, ಹುಕ್ಕೇರಿ ಅದಾರ. ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ನಿಂತಾರ ಈ ಸಾರಿ ಕಾಂಗ್ರೆಸ್ ಕಡೆಯಿಂದ. ಹಾ, ಸೊ ತಮ್ಮ ಸಪೋರ್ಟ್ ಯಾರಿಗೆ ಇರೋದ್ರಿ? ಬಿಜೆಪಿ ಇರೋದ್ರು, ಕಾಂಗ್ರೆಸ್ ಇರೋದ್ರಿ?
ಇವ್ರು ಏನು ಕೆಲಸಗಳು ಮಾಡಂಗಿಲ್ಲ ಇದು ಸರ್. ಈಗ ಐದಾರು ವರ್ಷ ಮಾಡೋರು ಪಲಾಟ್ಗಳು ಮಾಡ್ತೇವೆ ಅಂತ ಹೇಳಿದ್ರು, ಪಲಾಟ್ ಮಾಡಂಗಿಲ್ರಿ.
ಹಾ ರೀ.
ಈ ಈ ಇಲೆಕ್ಷನ್ದಾಗ ನಾವು ತಗೊಳ್ದವ್ರು.
ಹೌದೇನ್ರಿ? ಬಟ್ ಈ ಇಲೆಕ್ಷನ್ ಆಗ ನಿಮ್ಗೆ ತಮ್ಮ ಮನೆಗಳು ಅದು ಸಿಗ್ಬೇಕಂತೀರಿ.
ಒಟ್ಟಿಗೆ ನಮ್ಗೆ ಐದೈದು ಎಕರೆ ಹೊಲ ಇದ್ದವ್ರಿಗೆ ಮಾಡಿದಾರ್ರಿ ಪಲಾಟ.
ಹಾ ರೀ.
ಈಗ ನಾವು ಗರೀಬರು, ನಮ್ಗೆ ನಾವು ಕೂಲಿ ಮಾಡೋರು. ಈ ಪರ್ತಿಗೆ ಇಲೆಕ್ಷನ್ ಹಿಂಗೆ ಹಾಕ್ದಾರೆ ಮಾಡ್ತೇವೆ ಅಂತ ಐತಿ.
ಮತ್ತಿದ ಇದು ಮಾಡಿದ್ರಲ್ರಿ, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಮಾಡಿದಾರ, ಅಥವಾ ಮನೆ ಅದು ಸಿಕ್ಕದ್ರಿ ನಿಮ್ಗೆ?
ಅದು ನಮ್ಗೆ ಏನೋ ವಾಟಿಗೆ ಬಂದಿಲ್ಲ ರೀ ಅವು ವಾಟಿಗೆ ತಕ್ಷಣ.
ಬಂದಿಲ್ಲ. ಯಾರು ಏನೋ ಅದ್ರ ಬಗ್ಗೆ ನಿಮ್ಗೆ ಏನೋ ಅಪ್ಡೇಟ್ ಗೊತ್ತಿಲ್ಲ. ತಮ್ಮ ಹೊಲ ಹೊಲ ಮನೆ ಮಾಡ್ತಾರೆ, ಏನ್ ಮಾಡ್ತಾರೆ?
ಹೊಲ ಮನೆ, ಹಾಂ, ಹೊಲ.
ತಮ್ಮ ಹೆಸರು ರೀ?
ರಮೇಶ್ ಮುಲ್ಲರ್ ಸರ್.
ಆ, ಬರುವ ಎಲೆಕ್ಷನ್ ಕುರಿತು ಏನು ಅನ್ಸುತ್ತೆ ನಿಮ್ಗೆ?
ನಮ್ಗೆ ಅನಿಸ್ತೀರಿ ಬರೋಬ್ಬರ.
ಬರೋಬರ್ ಐತ್ರಿ? ಮ್ಯಾಗ ಸರ್ಕಾರ ಚೇಂಜ್ ಆಗ್ಬೇಕು ಏನ್ ಮೋದಿ ಸರ್ಕಾರ ಕಂಟಿನ್ಯೂ ಆಗ್ಬೇಕು?
ಚೇಂಜ್ ಆದಷ್ಟು ಚಲೋ.
ಚೇಂಜ್ ಆದ್ರೆ ಚಲೋ. ಯಾವ್ದು ಬರ್ಬೇಕಂತೀರಿ?
ನಮ್ಮ ಕಾಂಗ್ರೆಸ್.
ಕಾಂಗ್ರೆಸ್ ಬರ್ಬೇಕ್ರಿ. ಖರೆ ಇವೆಲ್ಲ ಸಮ್ಮಿಶ್ರ ಐತ್ರಲ್ಲ, ಅದ್ರ ಐದಾರು ಮಂದಿ ಕೂಡಿ ಅವ್ರು ಏನ್ ಮಾಡಿದಾರ ಅಂದ್ರೆ ಅಲೈನ್ ಮಾಡಿದಾರ್ರಿ. ಅದ್ರ ಬಗ್ಗೆ ಏನ್ ಹೇಳ್ತಾರೆ? ಅದ್ರೊಳಗೆ ಮತ್ತೆ ಇವರ ಪ್ರಧಾನಮಂತ್ರಿ ಅದ್ರ ಮುಂದೆ ನಾ ಜಗಳ ಆಗ್ತದ, ಅದ್ರೊಳಗೆ ಏನಂತೀರಿ?
ಏನು ಅರ್ಥ ಆಗಿಲ್ಲ, ಏನಾಗ
ಹೌದನ್ರಿ? ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ತಾರಂತ್ರಿ. ಮೋದಿ ಸರ್ಕಾರ ಬಾಳ ಅಂತೀರಿ?
ಚೇಂಜ್ ಆಗಬೇಕು ಅಷ್ಟೇ.
ಚೇಂಜ್ ಆಗ್ಬೇಕು. ಕಳೆದ ಹತ್ತು ವರ್ಷದಿಂದ ಏನ ಹೆಂಗ ಅನಸ್ತೈತ್ರಿ ಮೋದಿ ಡೆವಲಪ್
ಆಯ್ತು, ಬರೋಬ್ಬರ ಐತ್ರಿ. ಆದ್ರೂ ಚೇಂಜ್ ಆಗೋದು ಚಲೋ.
ಚೇಂಜ್ ಆದ್ರೆ ಚಲೋ. ಓಕೆ, ಇಲ್ಲಿ ಯಾರು ನಿಂತಾರ ಗೊತ್ತಿದ್ರಿ?
ಸತೀಶನ್.
ಪ್ರಿಯಾಂಕಾ ಜಾರಕಿಹೊಳಿ ಅವ್ರ ಪುತ್ರಿ ನಿಂತಾರ.
ಪ್ರಿಯಾಂಕಾ ಜಾರಕಿಹೊಳಿ ಅದಾರ. ಅವ್ರು ಬರ್ತಾರೆ, ಅವ್ರು ಬರ್ತಾರೆ, ಟೆನ್ಷನ್ ಇಲ್ಲ.
ಆಶೆ ಬರ್ತಾರ. ತಮ್- ತಮ್ಮ ಹೆಸರು ರೀ?
B K Patil.
B K Patil. ಯಾವ್ರಿ ಸರ್?
ಬೋರ್ಗಲ್.
ಬೋರ್ವಲ್ ರೀ. ಈಗ ಬರೋ ಎಲೆಕ್ಷನ್ ಕುರಿತು ಏನಾದ್ರು ಡೆವಲಪ್ಮೆಂಟ್, ಅಭಿವೃದ್ಧಿ ಕಾರ್ಯ ನಿಮ್ ಸೈಡ್ ಅಥವಾ ಇಲ್ಲಿ ಆಗ್ಬೇಕಂತ ಅದ್ನ ಏನೈತ್ರಿ?
ಆಗಿದೆ.
ಆಗಿದಾವ್ರಿ?
ಹತ್ತಿ ಸಾಕಾರ ಮಾಡಿದಾರೆ.
ಸತ್ಯ ಸಾವುಕಾರ ಮಾಡ್ಯಾರ್ರಿ. ಬರೋ ಎಲೆಕ್ಷನ್ ಬದಲು ನಿಮ್ಗೆ ಏನ್ ಅನ್ಸೈತ್ರಿ? ಬಿಜೆಪಿ ಬೇಕೋ, ಕಾಂಗ್ರೆಸ್ ಬೇಕೋ?
ಈಗ ಮೋದಿ ಸರ್ಕಾರ ಬರ್ಬೇಕು.
ಮೋದಿ ಸರ್ಕಾರ ಬರ್ಬೇಕಂದ್ರೆ ಬಿಜೆಪಿ ಬರ್ಬೇಕನ್ನತ್ತೀರಿ ನೀವು. ಈಗ ಮತ್ತೆ ಕಾಂಗ್ರೆಸ್ ಎಲ್ಲ ಫ್ರೀ ಗೌರವ ಇದು ಕೂಡ ಐತಲ್ರಿ, ಹೆಂಗಸ್ರಿಗೆ ಎರಡ್ ಸಾವಿರ, ಬಸ್ ಫ್ರೀ ಅದು.
ಬಸ್ಸಿನಾಗ ನಡ್ತೈತಿ ರೀ ಸ್ಟೇಟ್ನಾಗ.
ಹಾ ರೀ.
ಖರೆ ಲೋಕ ಲೋಕಸಭಾಕ್ಕೆ ಮೋದಿ ಬರ್ಬೇಕು.
ಲೋಕಸಭಾಕ್ ಮೋದಿ ಬರ್ಬೇಕು. ಓಕೆ, ನಡಿ, thank you. नमस्ते चाचा, आपका नाम?
हसन सुतार.
कहाँ से हो आप?
सोलापुर.
सोलापुर, ओके.
हाँ.
आपका डेवलपमेंट बदल क्या लगता है? अभी इलेक्शन आने वाला है लोकसभा, उसके बाद में क्या अच्छा लगता है, बुरा लग रहा है?
हाँ, क्या कौन सा पार्टी आएगा अच्छा चलते तो होय
अच्छे से रहते बोले. अभी कैसा डेवलपमेंट हुआ बस स्टैंड वगैरह इधर शंकेश्वर का वगैरह?
है, भारी बात है.
फिर अभी आने वाले इलेक्शन में मोदी होना, राहुल गांधी होना, बीजेपी होना, कांग्रेस होना,
सब होना चाहिए, इसे छोड़ चलता नहीं.
कौन होना? एक तो देखो कैसा लगता है अभी अभी पिछले दस साल में जो डेवलपमेंट हुआ अच्छा लग रहा है कि बुरा लग रहा है?
<laughs> होय होय, अच्छा अच्छा है, अच्छा है.
क्या अभी चेंजेस होना, राहुल गांधी आना, ऐसा क्या नहीं?
ए नहीं नहीं, मोदी जाना.
हाँ, मोदी से आना. डेवलपमेंट क्या क्या अच्छा लगता है आपको मोदी के बारे में बोलो?
बहुत बहुत अच्छा है.
हाँ
रहता को अच्छा करे, सबको अच्छा करे, सब कौन सा भी काम वगैरह अच्छा करे सब भी.
हाँ, ओके. और आपको आने वाले इसमें भी अभी क्या आपका अपेक्षा क्या है कि अभी और थोड़ा डेवलप होना तो क्या डेवलप होना वो भी बोलिए ना.
है. हाँ, ये चाहने वाला ना.
ये आने वाले, मोदी आने वाले.
हाँ है
ओके, आपका सिर्फ जो सपोर्ट है वो मोदी को है.
है.